ಎಲ್ಲರಿಗೂ ನಮಸ್ಕಾರಗಳು. ತ. ರಾ. ಸು. ಅವರ ದುರ್ಗಾಸ್ತಮಾನ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಹೊನ್ನವ್ವ ಕೊಟ್ಟಿದ್ದ ಹೂವನ್ನು ನೋಡಿ ನಾವು ಅಂದ್ಕೊಂಡಿದ್ದು ನಿಮಗೂ ಒಪ್ಪಿಗೆ ಆಗಿದೆ, ಅಂದರೆ ದೇವರಿಗೂ ಒಪ್ಪಿಗೆ ಆಗಿದೆ, ಇನ್ನು ನನ್ನ ಕೆಲಸ ಹಗುರ ಆಗುತ್ತೆ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ನಾಗತಿ ಹೊನ್ನವ್ವನ ಆಸರೆನೂ ಬೇಡ ಅನ್ನಿಸಿ ತಾನೇ ಮುಂದೆ ಮುಂದೆ ಹೆಜ್ಜೆ ಹಾಕ್ತಾರೆ ಆ ಒಂದು ಇದರ ಹಜಾರದ ಕಡೆಗೆ. ಹೊನ್ನವೆಯನ್ನ ಹಿಂದಿಟ್ಟುಕೊಂಡು ನಾಗತಿಯವರು ಒಳಗಡೆ ಬರ್ತಿದ್ದ ಹಾಗೆ ರಾಜಗುರುಗಳನ್ನು ಬಿಟ್ಟು ಉಳಿದವರೆಲ್ಲರೂ ಎದ್ದು ನಿಂತ್ಕೊಂತಾರೆ, ನಡು ಬಗ್ಗಿಸಿ ನಮಸ್ಕಾರ ಮಾಡ್ತಾರೆ. ಅವರೆಲ್ಲರಿಗೂ ಪ್ರತಿ ನಮಸ್ಕಾರವನ್ನು ಮಾಡಿ ನಾಗತಿ ಗುರುಪೀಠದ ಹತ್ರಕ್ಕೆ ಬರ್ತಾರೆ. ಆಯಾಸ ಮಾಡ್ಕೊಳ್ಬೇಡಿ, ನಿಂತು ಶರಣ ಮಾಡಿದ್ರು ಕೂಡ ಶಿವ ಮೆಚ್ತಾನೆ ಅಂತ ಗುರುಗಳು ಹೇಳ್ತಾರೆ. ಆದ್ರೂ ಕೇಳದೆ ಆಕೆ ಹೊನ್ನವನ ಕೈಗೆ ಕೋಲನ್ನ ಕೊಡ್ತಾಳೆ. ಗುರುಗಳ ಪಾದಕೆಗೆ ಹಣೆ ಮುಟ್ಟಿ ನಮಸ್ಕಾರ ಮಾಡಿ ಅದನ್ನ ಮುಟ್ಟಿದ ಕೈಯನ್ನ ಕಣ್ಣುಗೊತ್ಕೊಂತಾರೆ. ಮತ್ತೆ ಹೊನ್ನವೇ ತನ್ನ ಕೈಗೆ ಕೊಟ್ಟ ಕೋಲನ್ನ ಊರ್ಕೊಂಡು ತನ್ನ ಆಸನದಲ್ಲಿ ಹೋಗಿ ಕೂತ್ಕೊಂತಾರೆ. ಅಂದಿನ ಸಭೆಯ ವಿಷಯ ಏನು ಅಂತ ಗೊತ್ತಿದ್ದ ಹೊನ್ನವ್ವ ಅಲ್ಲಿಂದ ಹೊರಗಡೆ ಹೋಗೋಕ್ಕೆ ಸಿದ್ಧಳಾಗ್ತಾಳೆ. ಅದನ್ನ ಕಂಡು ಸಭೆಗೆ ಹೇಳ್ತಾರೆ ಆಕೆ, ನಮ್ಮ ಹೊನ್ನವ್ವೆಯ ಬಗ್ಗೆ ಯಾರಿಗೂ ಅನುಮಾನ ಬೇಡ, ಈಗ ನಾಲ್ಗೆ ಅಷ್ಟೇ ನಮ್ಮದು, ಆಕೆನೇ ನನಗೆ ಕಣ್ಣು ಕಿವಿ ಎರಡು ಆಗಿದ್ದಾರೆ ಅಂತ ಅಪ್ಪಣೆ ಮಾಡೋ ಧ್ವನಿಯಲ್ಲಿ ಹೇಳ್ತಾರೆ. ಇನ್ನು ಮುಂದಿನ ಮಾತು ನಡಿಬಹುದು ಅಂತ ಆಕೆ ಅಪ್ಪಣೆ ಕೊಡ್ತಾರೆ. ನಾಗತಿಯ ಮಾತನ್ನ ಮೀರಲಾಗದೆ ಹೊನ್ನವ್ವ ನಾಗತಿಯ ಕೋಲನ್ನ ಹಿಡ್ಕೊಂಡು ಆಕೆಯ ಬೆನ್ನ ಬದಿಯಲ್ಲೇ ನಿಂತ್ಕೊಂತಾಳೆ. ತಮ್ಮ ಅಪ್ಪಣೆಯೇ ನಮ್ಮ ಚಿತ್ತ ಅಂತ ಹೇಳ್ಬಿಟ್ಟು ಎಲ್ಲರ ಪರವಾಗಿ ಪ್ರಧಾನಿ ನರಸಪ್ಪಯ್ಯ ಅವರು ಹೇಳ್ತಾರೆ. ದರ್ಬಾರ್ ಬಕ್ಷಿಗೆ ಹೇಳ್ತಾರೆ, ಎರಡು ಕಡೆ ಬಾಗಿಲನ್ನ ಮುಚ್ಚಿಸ್ಬಿಡಿ, ಬಾಗಿಲುಗಳಿಗೆ ಬಿಚ್ಚುಗತ್ತಿಯವರ ಕಾವಲು ಹಾಕಿಸಿ, ನೀವು ಹೊರಗಡೆ ನಿಲ್ಲಿ, ತುಂಬಿದ ಓಲಗದಲ್ಲಿ ಅಲ್ಲದೆ ಬೇರೆ ಯಾರ ಕಿವಿಗಾದ್ರೂ ಇಲ್ಲಿ ನಡೆದ ಮಾತು ಬಿದ್ರೆ ಕೇಳಿದ ಕಿವಿ ಆಡದ ನಾಲ್ಗೆ ಎರಡಕ್ಕೂ ಕತ್ತಿ ಅಲಗಿನ ಸೇವೆ ಆಗ್ಬೇಕಾಗತ್ತೆ, ಎಚ್ಚರಿಕೆ ಅಂತ ಎಚ್ಚರಿಕೆ ಕೊಟ್ಟು ಕಳಿಸ್ತಾರೆ. ಅವರು ಈ ಮಾತನ್ನ ತಗ್ಗಿದ ಧ್ವನಿಯಲ್ಲಿ ಮೃದುವಾಗಿ ಆಡಿದ್ರು ಕೂಡ ಅದರಲ್ಲಿ ಮಸೆದ ಕತ್ತಿಯನ್ನ ತರಹದ ಅಲಗಿನ ಹರಿತಾ ಇರುತ್ತೆ. ಈ ಅಪ್ಪಣೆಯನ್ನ ತಲೆಯಲ್ಲಿ ಹೊತ್ತ ಹಾಗೆ ನೆರೆದವರೆಲ್ಲರಿಗೂ ನಮಸ್ಕಾರ ಮಾಡಿಬಿಟ್ಟು ದರ್ಬಾರು ಬಕ್ಷಿ ಹೊರಗಡೆಗೆ ನಡೀತಾನೆ. ಅಷ್ಟು ಹೊತ್ತು ತೆರೆದಿದ್ದ ಎರಡೂ ಕಡೆ ಬಾಗಿಲುಗಳು ಮುಚ್ಕೊಳ್ಳುತ್ತವೆ. ಅದನ್ನು ನೋಡಿದ ಬಳಿಕ ನರಸಪ್ಪಯ್ಯ ತಾವು ಕೂತ್ಕೊಂತಾರೆ, ಇನ್ನು ಮುಂದಿನ ಮಾತು ಪ್ರಾರಂಭ ಮಾಡಬಹುದು ಅಂತ ಹೇಳ್ತಾರೆ. ಅಂದು ಸಭೆಯಲ್ಲಿ ಚರ್ಚಿಸಬೇಕಾದ ವಿಷಯ ಏನು ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಸಭೆಗೆ ಬರೋಕ್ಕೆ ಮುಂಚೆನೆ ಎಲ್ಲರೂ ತಮ್ಮ ಮನಸ್ಸಿನಲ್ಲಿ ಅಳೆದು ಸುರಿದು 18 ಕಡೆಯಿಂದ ಯೋಚನೆ ಮಾಡಿ ಸಂತಾನ ಇಲ್ಲದೆ ಮೃತರಾಗಿರೋ ಕಸ್ತೂರಿ ರಂಗಪ್ಪ ನಾಯಕರು ಬರಿದು ಮಾಡಿರೋ ಸಿಂಹಾಸನಕ್ಕೆ ಯಾರನ್ನ ತಂದ್ರೆ ಆಗತ್ತೆ ಅಂತ ಅಂದ್ಕೊಂಡು 10 ಜನ ಹಿರಿಯರು ಕಲಿತ ಸಭೆಯಲ್ಲಿ ತಮ್ಮ ಮಾತು ನಡೆಯೋದಿಲ್ಲ ಅನ್ನೋದು ತಿಳಿದಿದ್ರಿಂದ ಹಾಗಲ್ಲ ಹೀಗೆ ಅನ್ನೋ ಮಾತು ಚರ್ಚೆಗೆ ಬಿದ್ದರೆ ತಾವು ಯಾರ ಪರ ವಹಿಸಬಹುದು ಅನ್ನೋ ಯೋಚನೆ ಎಲ್ಲವನ್ನೂ ಮಾಡಿಕೊಂಡೇ ಎಲ್ಲರೂ ಬಂದಿರ್ತಾರೆ. ಹೀಗೆ ವಿಷಯ ಎಲ್ಲರಿಗೂ ಗೊತ್ತಿದ್ರು ಕೂಡ ಎಲ್ಲರಿಗೂ ಕೂಡ ತಾವೇ ಮೊದಲು ಮಾತಾಡೋಕ್ಕೆ ಅಳುಕು, ಅವ್ರು ಮೊದಲು ಮಾತಾಡ್ಲಿ, ಇವರು ಆಡ್ಲಿ ಅಂತ ಪ್ರತಿಯೊಬ್ಬರು ಮತ್ತೊಬ್ಬರ ಮುಖವನ್ನ ನೋಡ್ತಾ ಇರ್ತಾರೆ. ನಾಗತಿಯವರ ಅಪ್ಪಣೆ ಹಾಗೆ ಸಭೆ ಸೇರಿದ ನರಸಪ್ಪಯ್ಯ ಅವರು ಅರ್ಥ ಇಲ್ಲದ ವಿನಯ, ವ್ಯರ್ಥ ಸಂಪ್ರದಾಯ, ಮುಖದಾಕ್ಷಿಣ್ಯದಲ್ಲಿ ಹೊತ್ತು ಕಳೆಯೋಕ್ಕೆ ಬಿಡದೆ ತಾವೇ ಮುಂದಾಗಿ ಎದ್ದು ನಿಂತ್ಕೊಂತಾರೆ. ಈ ರಾಜ್ಯಕ್ಕೆ ಪ್ರಧಾನಿಯಾಗಿ ಹಿರಿಯ ನಾಗತಿಯವರ ಅಪ್ಪಣೆ ಹಾಗೆ ನಾವು ಇವತ್ತು ಈ ಸಭೆಯನ್ನ ಕರೆದಿದ್ದೀವಿ. ಇಲ್ಲಿ ಹಿರಿಯರು ಕಿರಿಯರು ಎಲ್ಲರೂ ಕಲ್ತಿದ್ದಾರೆ. ಆದ್ರೆ ಈ ಸಿಂಹಾಸನಕ್ಕೆ ನಿನ್ನೆ ವಿಷಯದಲ್ಲಿ ನಾವೆಲ್ಲರೂ ಏಕಾಭಿಪ್ರಾಯವನ್ನ ಹೊಂದಿದ್ವಿ, ಸಮಾನರಾಗಿದ್ವಿ. ನಾವು ನಮ್ಮ ನಡುವೆ ಮಾತಲ್ಲಿ ಹಿಂದೆ ಮುಂದಾದ್ರೂ ಅದನ್ನ ತಪ್ಪು ತಿಳಿಯೋರು ಯಾರೂ ಇಲ್ಲ. ಹಾಗಾಗಿ ಯಾರು ಬೇಕಾದ್ರೂ ಮಾತನ್ನ ಆರಂಭಿಸಬಹುದು ಅಂತ ಹೇಳ್ತಾರೆ. ಚರ್ಚೆಗೆ ಪೀಠಿಕೆಯನ್ನು ಕೂಡ ಹಾಕ್ತಾರೆ. ಯಾರು ಮೊದಲು ಮಾತಾಡಿದ್ರು ಕೊನೆಗೆ ಒಪ್ಪಬೇಕಾದವರು ಹಿರಿಯ ನಾಗತಿಯವರು. ಅವರು ನಮ್ಮನ್ನ ನಂಬಿ ಮನಸ್ಸು ಬಿಚ್ಚಿ ಏನಿದೆಯೋ ಹೇಳಿ, ಅವ್ರು ಆಡಿದ ಮಾತು ತೋರಿಸಿದ ಅವರ ಪಾದವನ್ನ ತಲೆ ಮೇಲೆ ಹೊತ್ತು ನಾವು ನಡೀತೀವಿ. ಸುಮ್ಮನೆ ಎಲ್ಲರೂ ಇಂಥ ಮುಖ್ಯ ವಿಷಯದಲ್ಲಿ ತಲೆಗೊಂದು ಮಾತಾಡೋದು ಕಲಿತ 10 ಜನಕ್ಕೆ 10 ಬಗೆಯ ಮನಸ್ಸಾಗಕ್ಕೆ ಕಾರಣ ಆಗತ್ತೆ, ಅದು ಬೇಡ, ನಾಗತಿಯವರೇ ಹೇಳಲಿ ಅಂತ ಹೇಳ್ಬಿಟ್ಟು ಭರಮಣ್ಣ ನಾಯಕ ಹೇಳ್ತಾನೆ. ಅಷ್ಟೇ ಆಗಿದ್ರೆ ಈ ಸಭೆಯನ್ನ ನಾವು ಕರೆಯೋದಕ್ಕೆ ಹೇಳ್ತಾನೆ ಇರ್ಲಿಲ್ಲ. ಪಲ್ಲಕ್ಕಿಯಲ್ಲಿ ಕೂರೋರು ಒಬ್ಬರೇ ಆದ್ರೂ ಕೂಡ ಅದನ್ನ ಹೊರೋರು 4 ಜನ, ಅವರೆಲ್ಲರೂ ಒಂದೇ ದಿಕ್ಕಲ್ಲಿ ನಡಿಬೇಕು. ತಾವು ಹೊತ್ತವರು ತಮ್ಮ ಹೆಗಲಿಗೆ ಹೊರೆ ಅಂತ ಅವ್ರಿಗೆ ಅನ್ನಿಸ್ಬಾರ್ದು. ಅವ್ರ ಬಗ್ಗೆ ಗೌರವ ಆದರಗಳು ಇರಬೇಕು. ಕೂತವರು ನಮ್ಮವರು ಅನ್ನೋ ಅಭಿಮಾನ ಕೂಡ ಇರಬೇಕು. ಹಾಗಾಗಿ ಪಲ್ಲಕ್ಕಿಯಲ್ಲಿ ಕೂತವ್ರಿಗಿಂತ ಹೊತ್ತು ನಡೆಸೋರು ಮುಖ್ಯ. ಯಾರಾದ್ರೆ ಆಗತ್ತೆ ಅಂತ ನೀವೆಲ್ಲ ಮನಸ್ಸು ಬಿಚ್ಚಿ ಮಾತಾಡಿದ್ರೆ ನಮಗೂ ತೋರಿದ ಮಾತಾಡಕ್ಕೆ ಸುಲಭ ಆಗತ್ತೆ. ಹಾಗಿಲ್ಲ ಅಂದ್ರೆ ಇವತ್ತಿನ ಸಭೆ ಕರೆದಿದ್ದೆ ವ್ಯರ್ಥ ಆಗತ್ತೆ. ನೀವೆಲ್ಲರೂ ಅರಮನೆಯ ಹಿತೈಷಿಗಳು. ನಿಮ್ಮ ನಿಷ್ಠೆಯ ಬಲದ ಬುನಾದಿ ಮೇಲೆ ಈ ಸಿಂಹಾಸನ ನಿಂತಿದೆ. ಹಾಗಾಗಿ ಯಾರಿಗೆ ಯಾರು ಸರಿ ಅಂತ ತೋರಿಸುತ್ತೋ ಅನ್ಸುತ್ತೋ ಅದನ್ನ ಹೇಳಿ ಅಂತ ಓಬವ್ವನಾಗತಿ ಹೇಳ್ತಾರೆ. ನಮ್ಮ ಮಾತು ತಮ್ಮ ನಾಲ್ಗೆಗೆ ತಡೆ ಆದ್ರೆ ಅಧಿಕಾರದ ಹಿರಿತನ, ರಾಜರಕ್ತ ಸಂಬಂಧ ಎರಡೂ ಇದ್ದ ಬಾಣದ ನಿಂಗಯ್ಯ ಈ ಮಾತನ್ನು ಹೇಳ್ತಾನೆ. ಹಾಗಾಗೋದಿಲ್ಲ, ಆಗಬಾರ್ದು. ಕಲಿತ 10 ಜನ 10 ಹೆಸರು ಹೇಳಿದ್ರು ಕೂಡ ಕೊನೆಗೆ ಯಾರ ಹೆಸರು ನಿಲ್ಲುತ್ತೋ ಅವ್ರಿಗೆ ನಿಷ್ಠೆಯಿಂದ ಇರುವಂತಹ ಪ್ರಮಾಣವನ್ನ ಗುರುಪಾದವನ್ನ ಮುಟ್ಟಿ ಎಲ್ರೂ ಮಾಡಬೇಕು. ಆಡಿದ ಮಾತನ್ನು ಇಲ್ಲೇ ಮರೆತು ಬಿಡಬೇಕು. ಮಾಡಿದ ನಿರ್ಧಾರ ಮಾತ್ರ ಉಳಿಬೇಕು. ಉಳಿದ ಮಾತಾಗೋಕೆ ಮೊದಲೇ ಈ ಪ್ರಮಾಣ ಆಗ್ಬೇಕು. ಒಬ್ಬೊಬ್ಬರದು ಒಂದೊಂದು ಮಾತಾಗಿ, ದೊರೆಗೊಂದು ಮಾತು, ದಳವಾಯಿಗೊಂದು ಮಾತು ಅಂತ ಆಗಿ ಹಿಂದೆ ದುರ್ಗದಲ್ಲಿ ರಕ್ತ ಪ್ರಳಯ ಕೂಡ ಆಗಿದೆ. ಅಂತಹದೇ ಸಂದರ್ಭ ಈಗ ಮತ್ತೆ ಬಂದಿದೆ. ಆದ್ರೆ ಈಗ ಹಾಗಾಗ್ಬಾರ್ದು. ಹಾಗಾಗಿ ನಿಮ್ಮನ್ನೆಲ್ಲರನ್ನು ಕರೆದಿದ್ದು, ನಂಬಿಕೆಯಿಂದಲೇ ಕರೆದಿದ್ದು, ನಿಮ್ಮ ಮಾತನ್ನ ಕೇಳಬೇಕು ಅನ್ನೋ ವಿಶ್ವಾಸದಿಂದ ಕರೆದಿದ್ದು. ಅದಕ್ಕೆಲ್ಲೂ ಆ ಎಲ್ಲ ವಿಚಾರಕ್ಕೂ ಅರ್ಹರಾಗಿರೋರು ನೀವೆಲ್ಲರೂ. ನೀವು ನಿಮ್ಮ ಮನಸ್ಸಲ್ಲಿರೋ ಮಾತಾಡನ್ನ ಆಡಿ. ನಿಷ್ಠೆ ಒಮ್ಮುಖವಾಗಿದ್ರೆ ಮಾತು 10 ಕಡೆ ಹರಿದ್ರು ಕೂಡ ಏನು ಯೋಚನೆ ಇಲ್ಲ ಅಂತ ಪ್ರಧಾನಿ ನರಸಪ್ಪಯ್ಯ ಹೇಳ್ತಾರೆ.
ಆಗ ಚಪ್ಪೆ ಚಾವಡಿಯ ದಳವಾಯಿ ಹುಚ್ಚಪ್ಪ ನಾಯಕ ಹೇಳ್ತಾರೆ, ನಾನೊಂದು ಮಾತು ಹೇಳಬಹುದಾ ಅಂತ ಹೇಳಿದಾಗ, ಹೇಳಿ, ಮಾತಾಡಬೇಕು ಅಂತಲೇ ನಿಮ್ಮನ್ನು ಕರೆಸಿದ್ದು ಅಂತ ಪ್ರಧಾನಿಗಳು ಹೇಳ್ತಾರೆ. ಹಿರಿಯರಾದ ಪ್ರಧಾನಿಗಳು ಎಂದೋ ನಡೆದು ದಳವಾಯಿಗಳ ಹೆಸರಿಗೆ ಶಾಶ್ವತ ಕಲಂಕ ತಂದಂತಹ ದಳವಾಯಿ ಮುದ್ದಣನ ಮಾತನ್ನ ನೆನಪಿಗೆ ತಗೊಂಡಿದ್ದಾರೆ. ಈ ಹೊತ್ತು ನಾವು ದಳವಾಯಿ ಜನ ಎದೆ ಮುಟ್ ನೋಡ್ಕೊಳ್ಳೋ ಹಾಗೆ ಮಾಡಿದರೆ ಅವರು ನಾಗತಿಯವರು ನಮ್ಮನ್ನೆಲ್ಲ ಇಲ್ಲಿಗೆ ಗುರುಸಮ್ಮುಖದಲ್ಲಿ ಏಕೆ ಕರೆಸಿದ್ದಾರೆ ಅಂತ ನನಗೆ ಗೊತ್ತಿದೆ. ಆ ಹೊತ್ತು ಅದನ್ನೆಲ್ಲ ಮರೆತು ಬಿಡಿ ಅಂತ ಹೇಳ್ಬಿಟ್ಟು, ಅಂದ್ರೆ ಆಗ ಆಗಿದ್ದನ್ನು ಮರೆತು ಬಿಡಿ ಅಂತ ನಾನೀಗ ಕೈ ಜೋಡಿಸಿ ಕೇಳ್ಕೊಳ್ತಾ ಇದ್ದೀನಿ. ಚಾವಡಿಯ ದಳವಾಯಿಗಳು 6 ಜನ ನಾವಿಲ್ಲಿದ್ದೀವಿ, ದಂಡಿನ ದಳವಾಯಿಗಳು ಕೂಡ ಇಲ್ಲಿದ್ದಾರೆ. ಅವರನ್ನು ನಾನು ಬಲ್ಲೆ, ಅವ್ರ ಮನಸ್ಸನ್ನು ಬಲ್ಲೆ, ಅವರೆಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಆ ಮಾತಾಡ್ಕೊಂಡೆ ನಾವಿಲ್ಲಿಗೆ ಬಂದಿದ್ದೀವಿ. ಆದ್ರಿಂದ ನೀವು ಯಾವ ಪ್ರಮಾಣ ಮಾಡಬೇಕು ಅಂತ ಹೇಳಿ, ಹಾಗೇನೆ ಪ್ರಮಾಣ ಮಾಡ್ತೀವಿ. ಸಿಂಹಾಸನಕ್ಕೆ ಯಾರು ಅಂತ ನಮ್ಮನ್ನು ಕೇಳಬೇಡಿ, ಇಂಥವ್ರು ಅಂತ ನೀವು ಹೇಳಿ, ನೀವು ಆಡಿದ ಮಾತನ್ನ ಹೊತ್ತು ನಡೆಸ್ತೀವಿ. ಈ ಮಾತಿಗೆ ನಾವು ತಪ್ಪಿದ್ರೆ ನಮ್ಮ ನಾಲ್ಗೆಯನ್ನ ಕತ್ತರಿಸಿ ನಾಗತಿಯವರ ಪಾದರಕ್ಷೆಗೆ ತಳ ಹೊಲಿಸ್ತೀವಿ. ಆದ್ರಿಂದ ಅರಮನೆಯವರು ಅಥವಾ ಗುರುಮನೆಯವರು ಅಥವಾ ಇಬ್ಬರನ್ನೂ ಅರ್ಥ ಪ್ರಧಾನಿಯವರು ಯಾರಾದ್ರೂ ದಾರಿ ತೋರಿಸಿ ಅಂತೇಳಿ ಹೇಳ್ತಾರೆ. ಹುಚ್ಚಪ್ಪ ಆಡಿದ ಈ ಮಾತನ್ನು ಕೇಳಿ ಚಕಿತರಾಗ್ತಾರೆ ಎಲ್ರೂ. ನರಸಪ್ಪಯ್ಯ ಉಳಿದ ದಳವಾಯಿಗಳ ಮುಖವನ್ನು ಕೂಡ ನೋಡ್ತಾರೆ. ಅವ್ರು ಆಡಿದ್ದು ಅಲ್ಲ ಅಂದ್ರೆ ಅದು ಸುಳ್ಳು ಅಂತ ಯಾರೂ ಹೇಳೋದಿಲ್ಲ, ಏಕೆಂದ್ರೆ ಅವರೆಲ್ಲರೂ ಮೊದಲೇನೆ ಮಾತಾಡ್ಕೊಂಡೇ ಬಂದಿರ್ತಾರೆ. ಯಾವ ಮಾತು ಇಲ್ಲ, ಚರ್ಚೆಯಾಗಿ ನಿರ್ಧಾರ ಆಗ್ಬೇಕು ಅಂತ ಸಭೆ ಸೇರಿಸಿದ್ದೀವಿ ಅಂತ ನರಸಪ್ಪಯ್ಯ ಹೇಳ್ತಾರೆ. ನಮ್ಮನ್ನ ಕೇಳಕ್ಕೆ ಕರೆಸಿದ್ದೆ ನಾಗತಿಯವರ ಹಿರಿಮೆ. ಅವರು ನಮ್ಮಲ್ಲಿ ತೋರಿದ ನಂಬಿಕೆ ಗೌರವವನ್ನು ಉಳಿಸ್ಕೊಳ್ದೆ ಹೋದ್ರೆ ನಮ್ಮದು ನಾಯಿ ಬಾಳ ಆಗತ್ತೆ. ರಾಜ್ಯಕ್ಕೆ ಹಿರಿಯರಾದವರು ನಮ್ಮಲ್ಲಿ ನಮ್ಮ ಯೋಗ್ಯತೆಗೆ ಮೀರಿದಷ್ಟು ಗೌರವವನ್ನು ತೋರಿಸಿದ್ದೀರಾ, ಅದಕ್ಕೆ ಊನ ಬರದ ಹಾಗೆ ನಾವು ನಡ್ಕೊಂತೀವಿ. ಹಾಗಾಗಿ ದೊಡ್ಡ ನಾಗತಿಯವರು ಹೇಳಿದ್ರು ಆಯ್ತು, ಅಥವಾ ರಾಜಗುರುಗಳು ಹೇಳಿದ್ರು ಆಯ್ತು, ಅಥವಾ ದೊಡ್ಡವರು ನೀವು ಹೇಳಿದ್ರು ಆಗತ್ತೆ ಅಂತ ಹೇಳ್ಬಿಟ್ಟು ಹುಚ್ಚಪ್ಪ ನಾಯಕ ಶಪಥ ಮಾಡೋ ದನಿಯಲ್ಲಿ ಹೇಳ್ತಾರೆ. ಆಗ ಓಬವ್ವನಾಗ್ತಿ ಹೇಳ್ತಾರೆ, ದಳವಾಯಿಗಳು ಅರಮನೆ ಬಗ್ಗೆ ತೋರಿದ ವಿಶ್ವಾಸವನ್ನು ನಾವು ಯಾವತ್ತೂ ಮರೆಯೋದಿಲ್ಲ. ನಮ್ಮದು ನಿಂತ ಪಟ್ಟ, ನಿಮ್ಮದು ಕುಳಿತ ಪಟ್ಟ ಅಂದ್ಬಿಟ್ಟು ನಮ್ಮ ಹಿರಿಯರು ಗುರುಪೀಠಕ್ಕೆ ಮಾತು ಕೊಟ್ಟಿದ್ದಾರೆ. ಹಾಗಾಗಿ ಗುರುಗಳು ತಮ್ಮ ಅಭಿಪ್ರಾಯವನ್ನ ಅಪ್ಪಣೆ ಕೊಡಿಸ್ಬೇಕು ಅಂತ ರಾಜಗುರುಗಳಿಗೆ ಕೈ ಮುಗಿತಾರೆ ಆಕೆ. ಆಗ ಶ್ರೀ ಗುರುಪಾದ ದೇಶಿಕೇಂದ್ರ ಸ್ವಾಮಿಗಳು ಹೇಳ್ತಾರೆ, ನಮ್ಮದು ಅಪ್ಪಣೆ ಮಾಡುವಂತಹ ಪೀಠ ಅಲ್ಲ, ಆಶೀರ್ವಾದ ಮಾಡುವಂತಹ ಪೀಠ. ನೀವೆಲ್ಲ ಯಾರನ್ನ ಸಿಂಹಾಸನಕ್ಕೆ ಆರಿಸಿದ್ರು ಕೂಡ ಅವ್ರಿಗೆ ನಮ್ಮ ಆಶೀರ್ವಾದ ಇದ್ದೇ ಇರುತ್ತೆ. ಆ ಬಗ್ಗೆ ಯಾವುದೇ ಆತಂಕ ಬೇಡ. ನೀವು ಯಾರನ್ನ ಆರಿಸ್ತೀರೋ ಆರಿಸ್ರಿ, ಅವರು ಅರ್ಹರಾಗಿರ್ಬೇಕು, ಅಷ್ಟೇ ನಮ್ಮ ಅಭಿಪ್ರಾಯ ಅಂತ ಹೇಳ್ತಾರೆ. ಆಗ ನರಸಪ್ಪಯ್ಯ ಹೇಳ್ತಾರೆ, ನಿಮ್ಮ ಅನುಗ್ರಹದ ಬಗ್ಗೆ ನಮ್ಗೆ ಯಾರಿಗೂ ಅನುಮಾನ ಇಲ್ಲ. ಆದ್ರೂ ಕೂಡ ಅರಮನೆಗಿಂತ ಗುರುಮನೆಗೆ ಹೆಚ್ಚು ಜನ ಬಂದು ಹೋಗ್ತಾರೆ. ಅರಮನೆಯಲ್ಲಿ ಮಾತಾಡೋದಕ್ಕಿಂತ ಮಿಗಿಲಾಗಿ ಸನ್ನಿಧಾನದಲ್ಲಿ ಮನಬಿಚ್ಚಿ ಮಾತಾಡ್ತಾರೆ. ಆದ್ರಿಂದ ನಮಗೆ ತಿಳಿದಿರೋಕ್ಕಿಂತ ಹೆಚ್ಚು ವಿಷಯ ನಿಮಗೆ ತಿಳಿದಿರುತ್ತೆ. ಹಾಗಾಗಿ ಈ ಹೊತ್ತಲ್ಲಿ ಹೊರಗಡೆ ಜನ ಏನ್ ಹೇಳ್ತಾರೆ ಅಂತ ನಿಮಗೆ ತಿಳಿದಿರಬಹುದಲ್ವಾ ಅಂತ ಪ್ರಧಾನಿ ನರಸಪ್ಪಯ್ಯ ಹೇಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ಪ್ರಧಾನಿಗಳು ನಡತೆಯಲ್ಲಿ ಎಷ್ಟು ನಿಷ್ಠರೋ ಮಾತಲ್ಲೂ ಕೂಡ ಅಷ್ಟೇ ನಿಪುಣರು. 10 ಜನ ಆಡೋ ಮಾತು ನಮ್ಮ ಕಿವಿಗೆ ಬಿದ್ದಿರೋದು ನಿಜವೇ. ಅಂತಹ ಮಾತು ತಳವಾರ ಚಾವಡಿ ಮುಖಾಂತರ ನಿಮ್ ಕಿವಿನೂ ಮುಟ್ಟಿರ್ಬೇಕಲ್ಲ. ಆಡಿಕೆ ಮಾತನ್ನ ನಮ್ಮ ಬಾಯಲ್ಲಿ ಯಾಕೆ ಆಡಿಸ್ತೀರಾ ಅಂತ ಗುರುಗಳು ಹೇಳ್ತಾರೆ. ಆಗ ನರಸಪ್ಪಯ್ಯ ಹೇಳ್ತಾರೆ, ಸನ್ನಿಧಾನ ಹೇಳಿರೋದ್ರಲ್ಲಿ ತಪ್ಪೇನಿಲ್ಲ. ತಳವಾರ ಚಾವಡಿಯ ಜನ ಅಷ್ಟಿಷ್ಟು ಸುದ್ದಿಯನ್ನು ನಮ್ಮ ಕಿವಿಗೂ ಮುಟ್ಸಿದ್ದಾರೆ. ನಮ್ಮ ಕಿವಿಗೆ ಬಿದ್ದ ಮಾತು ನಿಮ್ಮ ಕಿವಿಗೆ ಬಿದ್ದ ಮಾತು ಒಂದೇನೋ ಏನೋ, ಅದಕ್ಕೆ ಅದನ್ನು ತಿಳ್ಕೊಳ್ಳೋಕ್ಕೋಸ್ಕರ ಕೇಳಿದೆ ಅಂಥೇಳಿ ಹೇಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ಅಷ್ಟಕ್ಕೆ ಆದ್ರೆ ಹೇಳಕ್ಕೆ ನನಗೇನು ಅಭ್ಯಂತರ ಇಲ್ಲ, ಆದ್ರೆ ಹೇಳಿದ ಮಾತನ್ನ ನನ್ನ ಅಭಿಪ್ರಾಯ ಅಂತ ನೀವು ಭಾವಿಸಬಾರದು ಅಂತ ಗುರುಗಳು ಹೇಳ್ತಾರೆ. ಅವರಿಬ್ರು ಆಡಿದ ಮಾತನ್ನು ಕೇಳಿ ನಾಗತಿಗೆ ಕೂಡ ಕಿವಿ ಚುರುಕಾಗತ್ತೆ, ಮನದಲ್ಲಿ ಸ್ವಲ್ಪ ಆತಂಕನೂ ಮೂಡುತ್ತೆ. ತಾವಿಬ್ರು ಏನ್ ಕೇಳಿದ್ದೀರಾ ಅದನ್ನ ಹೇಳಿ ಅಂತ ಓಬವ್ವ ನಾಗತಿ ಮೆಲು ಧ್ವನಿಯಲ್ಲಿ ಕೇಳ್ತಾರೆ. ಅಷ್ಟು ಹೊತ್ತು ಎತ್ತಲೋ ಸುತ್ತಿದ ಮಾತು ರಾಜಗುರುಗಳು ಮತ್ತು ಪ್ರಧಾನಿಗಳ ಮಾತಿನಿಂದ ಒಂದು ನಿರ್ದಿಷ್ಟ ದಿಕ್ಕಿನ ಕಡೆ ಹರಿತಾ ಇದೆ. ಅದೇನು ಅಂತ ತಿಳ್ಕೊಳ್ಬೇಕು ಅಂತ ಎಲ್ಲರ ಆಸಕ್ತಿನೂ ಕೆರಳುತ್ತೆ. ಎಲ್ಲರೂ ಅವ್ರ ಕಡೆನೆ ಮುಖ ಮಾಡಿ ನೋಡ್ತಾರೆ. ರಾಜ್ಯದ ಹಿತಚಿಂತಕರು ನಮ್ಮಲ್ಲಿ ಆಡಿದ ಮಾತನ್ನ ನಾವು ಹೇಳ್ತಾ ಇದ್ದೀವಿ. ನಾವು ಕೇಳಿದ್ದಿಷ್ಟು. ಹೊಸದುರ್ಗದ ಸೇನಾಧಿಪತಿಗಳು ಕೈಲಾಸಿವಾಸಿಗಳಾದ ರಾಜ ಹಿರೇ ಮದಕರಿ ನಾಯಕರ ತಮ್ಮಂದಿರು ಆಗಿರೋ ದಂಡಿನ ದಳವಾಯಿ ಜಂಪಣ್ಣ ನಾಯಕರ ಕುಮಾರ ಭರಮಪ್ಪ ನಾಯಕರಿಗೆ ಪಟ್ಟ ಕಟ್ಟಿದ್ರೆ ಆಗತ್ತೆ ಅಂತ ಹಲವರು ಅಭಿಪ್ರಾಯ ಪಟ್ಟಿದ್ದಾರೆ ಅಂತ ಗುರುಗಳು ಹೇಳ್ತಾರೆ. ಹೌದು, ತಳವಾರ ಚಾವಡಿಯ ಮುಖಾಂತರ ನಮ್ಮ ಕಿವಿಯನ್ನ ಮುಟ್ಟಿರೋ ಹೆಸರು ಕೂಡ ಅದೇನೆ. ಈ ಬಗ್ಗೆ ಉಳಿದವರು ನಿಮ್ಮ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ ಅಂತ ನರಸಪ್ಪಯ್ಯ ಹೇಳ್ತಾರೆ. ಅವರಿಬ್ರು ಹೇಳಿದ ಮಾತನ್ನು ಕೇಳಿ ಉಳಿದವ್ರಿಗೂ ಕೂಡ ಸಮರ್ಪಕ ಅನ್ಸುತ್ತೆ. ಹಿರೇ ಮದಕರಿ ನಾಯಕರ ಖಾಸ ತಮ್ಮನ ಮಗನೇ ಇರ್ಬೇಕಾದ್ರೆ ಅತ್ತಿತ್ತ ಯಾಕೆ ಹುಡುಕಾಡೋದು, ಯಾರೋ ದೂರದವರು ಸಿಂಹಾಸನಕ್ಕೆ ಯಾಕೆ ಬರಬೇಕು ಅಂತ ಎಲ್ಲರಿಗೂ ಅನ್ಸುತ್ತೆ. ಹಿರಿಯ ನಾಗತಿಯವರು ಉಳಿದ ಹಿರಿಯರು ಒಪ್ಪಿದ್ರೆ ಆ ಹೆಸರಿಗೆ ನಮ್ಮ ಅಭ್ಯಂತರ ಏನೂ ಇಲ್ಲ, ರಾಜ್ಯಾಧಿಕಾರ ಕಾಸ ವಂಶಸ್ಥರಲ್ಲೇ ಉಳಿಯುತ್ತೆ ಅಂತ ಎಲ್ಲ ದಳವಾಯಿಗಳ ಪರವಾಗಿ ದಳವಾಯಿ ಭರಮಣ್ಣ ಹೇಳ್ತಾನೆ. ಆ ಮಾತಿಗೆ ನಾಗತಿಯವರು ಏನ್ ಹೇಳ್ತಾರೋ ಅಂದ್ಬಿಟ್ಟು ಎಲ್ರು ನಾಗತಿಯವರ ಮುಖವನ್ನ ನೋಡ್ತಾರೆ. ಆದ್ರೆ ಅವರ ಮಾತು ನಾಗತಿಯವ್ರಿಗೆ ಒಪ್ಪಿಗೆ ಆದ ಹಾಗೆ ಅವರ ಮುಖ ಲಕ್ಷಣದಿಂದ ಅನ್ಸೋದಿಲ್ಲ. ಅವ್ರು ಏನ್ ಹೇಳ್ತಾರೋ ಅಂತ ಎಲ್ಲರೂ ತಮ್ಮ ಕಿವಿಗಳನ್ನ ಕಾತುರದಿಂದ ಅವರ ಮಾತಿನ ಕಡೆಗೆ ಕೊಡ್ತಾರೆ. ಅಷ್ಟು ಹೊತ್ತು ಓಬವ್ವ ನಾಗತಿ ಏನು ಹೇಳಿರೋದಿಲ್ಲ. ಹೀಗೆ ಅಂತ ಹೇಳ್ಬೇಕಾದ ನಾಗತಿಯವರ ಸುಮ್ಮನೆ ಕೂತ್ರೆ ಹೇಗೆ, ನಿಮ್ಮ ಮನಸ್ಸಲ್ಲಿರೋದನ್ನ ನಮ್ಮಲ್ಲಿ ನಂಬಿಕೆ ಇಟ್ಟು ಹೇಳಿ ಅಂತ ರಾಜಗುರುಗಳು ಹೇಳ್ತಾರೆ.
ನೀವೆಲ್ಲರೂ ನಿಮ್ಮ ಆಯ್ಕೆಯನ್ನ ಹೇಳಿದ್ದೀರಾ. ಎಲ್ಲರೂ ಒಟ್ಟಾಗಿ ಹೇಳಿದ ಬಳಿಕ ನಮ್ಮ ಮಾತಿಗೆ ಅಂತ ನಾಗತಿ ಮಾತು ನಿಲ್ಲಿಸ್ತಾರೆ. ಆಗ ನರಸಪ್ಪಯ್ಯ ಹೇಳ್ತಾರೆ, ನಾವು ನಮ್ಮ ಆಯ್ಕೆಯನ್ನ ಹೇಳಲಿಲ್ಲ, ಹಾಗಂತ ನೀವು ತಿಳಿಬಾರ್ದು. ನಾವು ಹೇಳಿದ ವಿಚಾರ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಕೇಳಿದ್ವಿ. ಆದ್ರೆ ಈಗಲೂ ಕೂಡ ನಮ್ಮದು ಮುಕ್ತ ಮನಸ್ಸು, ತೆರೆದ ಹೃದಯ, ನಿರಾತಂಕವಾಗಿ ನಾಗತಿಯವರು ನಿಮ್ಮ ಅಭಿಲಾಷೆಯನ್ನ ಹೇಳಬೇಕು ಅಂತ ಹೇಳ್ತಾರೆ. ಆಗ ಆಕೆ ಹೇಳ್ತಾಳೆ, ನಾನು ಹೇಳಕ್ಕೆ ಹೊರಟಿರೋದು ನಾನು ಕೇಳಿದ ಮಾತು ಅಲ್ಲ, ಯೋಚಿಸಿದ ಅಭಿಪ್ರಾಯನೂ ಅಲ್ಲ. ನಮ್ಮನ್ನ ಕೈ ಹಿಡಿದು ಆಳಿದ, ಇದ್ದಾಗ್ಲೂ ಸ್ವರ್ಗವೇರಿದ ಮೇಲೂ ಕೂಡ ನಮ್ಮ ಬದುಕಿಗೆ ದಾರಿದೀಪ ಆಗಿರುವ ನೀವೆಲ್ಲ ಹೇಳಿದ ಹಿರಿಯರೇ ನಮಗೆ ಸ್ವಪ್ನದಲ್ಲಿ ಬಂದು ಹೇಳಿದ ಒಂದು ಮಾತನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಆಕೆ. ಅವ್ರೇನು ಹೇಳಿದ್ರು ಹೇಳಿ ಅಂತ ನರಸಪ್ಪಯ್ಯ ಕೇಳ್ತಾರೆ. ಅದು ಕನಸಿನ ಮಾತು ಅಂತ ಆಕೆ ಹೇಳ್ತಾಳೆ. ಹಿರೇ ಮದಕರಿ ನಾಯಕರು ಸ್ವಪ್ನದಲ್ಲಿ ಹೇಳಿದ ಮಾತು ನಮಗೆ ವೇದವಾಕ್ಯ, ಕಟ್ಟಪ್ಪಣೆ ಅಂತ ದಳವಾಯಿ ಭರಮಣ್ಣ ಹೇಳ್ತಾರೆ. ನಮಗೂ ಅವ್ರ ಮಾತಂದ್ರೆ ಅಷ್ಟೇನೆ. ಮುಂದೇನ್ ಮಾಡೋದು ಅಂತ ಚಿಂತಿಸ್ತಾ ಇದ್ದಾಗ ನಿನ್ನೆ ಒಳ್ಳೆ ಬೆಳಗಿನ ಜಾವದ ಹೊತ್ತಿಗೆ ಅವ್ರು ಕನಸಲ್ಲಿ ಕಾಣಿಸ್ಕೊಂಡ್ರು. ನಾನು ಸತ್ತಿಲ್ಲ, ಬದುಕಿದ್ದೀನಿ. ಜಾನಕಲ್ಲು ದುರ್ಗದ ತೊದಲು ಭರಮಣ್ಣ ನಾಯಕರ ಮಗನಾಗಿ ಹುಟ್ಟಿ ಬೆಳೀತಾ ಇದ್ದೀನಿ. ಅವರಿವರನ್ನ ಸಿಂಹಾಸನಕ್ಕೆ ತರೋ ಮಾತು ಬಿಟ್ಟು ನನಗೆ ಪಟ್ಟ ಕಟ್ಟು ಅಂತ ಅಂದ್ರು. ಕನಸಲ್ಲಿ ಅವರು ಹೇಳಿದ ಮಾತು ಈಗಲೂ ನನ್ನ ಕಿವಿಲಿ ಮೊಳಗ್ತಾ ಇದೆ. ನಾನು 1000 ಸಲ ಕೇಳಿರೋ ನನ್ನ ಪತಿಯ ಧ್ವನಿ ಅದು. ಆಯ್ತು, ನಿಮ್ಮ ಮಾತು ನಡೆಸ್ಕೊಡ್ತೀನಿ ಅಂತ ನಾನು ಅವ್ರ ಪಾದ ಮುಟ್ಟಿ ಹೇಳಿದೆ ಅಂತ ಹೇಳ್ಬಿಟ್ಟು ನಾಗತಿ ಹೇಳ್ತಾರೆ. ಅಲ್ಲಿಗೆ ಮುಗೀತಲ್ಲ ಅಂತ ಹುಚ್ಚಪ್ಪ ನಾಯಕ ಹೇಳ್ತಾರೆ. ಆದ್ರೂ ಕೂಡ ಅದು ಕನಸಿನ ಮಾತು, ಸತ್ಯ ಹೌದೋ ಅಲ್ವೋ ಅಂತ ಪರೀಕ್ಷೆ ಮಾಡಕ್ಕೆ ಇಲ್ಲಿಗೆ ಬರೋಕ್ಕೆ ಮುಂಚೆ ನಾನು ದೇವರು ಅಂತ ಪೂಜಿಸ್ತಿರೋ ಅವರ ಚಿತ್ರದ ಮುಂದೆ ಎರಡು ಬಣ್ಣದ ಹೂವು ಹಾಕಿ ಈಗೇನ್ ಹೇಳ್ತೀರಾ ಹೇಳಿ ಅಂತ ಹೊನ್ನವ್ವ ಕೈಯಲ್ಲಿ ಒಂದು ಹೂವು ಎತ್ತಿಸ್ದೆ. ಅದೇ ಉತ್ತರನೇ ಬಂತು. ಹೌದು ಅಲ್ವೋ, ಹೊನ್ನವ್ವ ಇಲ್ಲೇ ಇದ್ದಾಳೆ ಕೇಳಿ, ನಾನು ಏನ್ ಮಾಡ್ಬೇಕು ಹೇಳಿ ಅಂತ ಒಬ್ಬವ ಕೇಳ್ತಾರೆ. ನಿಮ್ಮ ಮಾತಲ್ಲಿ ನಮ್ಗೆಲ್ರಿಗೂ ನಂಬಿಕೆ ಇದೆ, ಮೂರನೇವ್ರನ್ನ ಕೇಳ್ಬೇಕಾದ ಪ್ರಮೇಯ ಇಲ್ಲ. ತಾವು ಇಷ್ಟು ಮಾತನ್ನ ಮೊದಲೇ ಹೇಳಿದ್ರೆ ಮತ್ತೊಬ್ಬರ ಹೆಸರನ್ನು ಹೇಳೋ ಅವಕಾಶನೂ ಇರ್ತಿರ್ಲಿಲ್ಲ ಅಂತ ನರಸಪ್ಪಯ್ಯ ಹೇಳ್ತಾರೆ. ಹೇಳ್ಬಹುದಾಗಿತ್ತು, ಆದ್ರೆ ವಿಚಾರಕ್ಕೆ ನಿಮ್ಮನ್ನೆಲ್ಲರನ್ನು ಕರೆಸಿ ನನಗೆ ಹೀಗೆ ಕನಸಾಯಿತು ಅಂತ ಹೇಳೋಕೆ ನನಗೆ ಮನಸ್ಸಾಗ್ಲಿಲ್ಲ. ನೀವು ಇದ್ದ ಮಾತು ಹೇಳಿದ್ರಿ, ನಾನು ಇದ್ದದನ್ನ ಹೇಳಿದ್ದೀನಿ. ಮುಂದೇನ್ ಮಾಡ್ಬೇಕು ಅಂತ ಗುರುಗಳಿದ್ದಾರೆ, ಪ್ರಧಾನಿಗಳಿದ್ದಾರೆ, ದಳವಾಯಿಗಳು, ಪಟ್ಟಣ ಶೆಟ್ರು ಎಲ್ಲರೂ ಇದ್ದೀರಾ. ಕನಸಿನ ಮಾತಿಗೆ ಹೂ ಅನ್ನೋದ ಅಥವಾ 10 ಜನರ ಮಾತಿಗೆ ಬೆಲೆ ಕೊಡೋದೋ ನಿಮಗೆ ತಿಳಿದ ಹಾಗೆ ಮಾಡಿ ಅಂತ ಓಬವ್ವನಾಗತಿ ಯಾವುದೇ ಭಾವವಿಕಾರ ಇಲ್ಲದ ಧ್ವನಿಯಲ್ಲಿ ಹೇಳ್ತಾರೆ. ಬೆಳಗಿನ ಜಾವದ ಕನಸಲ್ಲಿ ಹೂವಿನ ಶಾಸ್ತ್ರದ ಬಾಯಲ್ಲಿ ಹಿರೇ ನಾಯಕರು ಆಡಿದ ಮಾತಿಗೆ ಎದುರು ಆಳಿದ್ರೆ ನಮ್ಮ ಬಾಯಲ್ಲಿ ಹುಳ ಸುರಿಯುತ್ತವೆ.
ಅವರಿವರು ಇಟ್ಟ ಅನ್ನ ಉಂಡವರು ನಾವು, ಅವರು ಕೊಟ್ಟ ಆಹಾರವನ್ನು ನಾವು ತಗೊಂಡವರು, ಇನ್ನು ಬೇರೆ ಮಾತಿಲ್ಲ. ನಾನು ಮೊದಲೇ ಹೇಳಿದೆ, ಮಾತು ನಿಮ್ಮದು, ನಡೆಸೋ ಆಳುಗಳು ನಾವು. ನೀವು ಹೇಳಿದಿರಿ, ನಿಮ್ಮ ಬಾಯಲ್ಲಿ ಹಿರಿ ನಾಯಕರಿಗೆ ಮಾತು ಹೇಳಿದರೆ ಅಂದಮೇಲೆ ಮುಗ್ದೇ ಹೋಯ್ತು. ಏನೇನ್ ಮಾತಾಗುತ್ತೋ ಅಂತ ಭಯಪಟ್ಟಿದ್ವಿ. ದೊಡ್ಡ ನಾಗತಿಯವರ ಮಾತಿನಿಂದ ಬೆಟ್ಟದಂಥ ಮಾತು ಹೂವಿನ ಸರ ಎತ್ತದಷ್ಟು ಹಗುರಾಗಿದೆ. ಯಾರು ಏನೇ ಹೇಳಲಿ, ನಾನು ದಳವಾಯಿಗಳ ಪರ ಹೇಳ್ತಾ ಇದ್ದೀನಿ. ಅವ್ವ, ನಿಮ್ಮ ಮಾತು ನಡ್ಸೋಕ್ಕೆ ನಾವೆಲ್ಲರೂ ನಮ್ಮ ತಲೆ ಬೇಕಾದ್ರೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಓಬವ್ವ ನಾಗತಿ ಪಾದದ ಹತ್ರ ತನ್ನ ಕತ್ತಿಯನ್ನಿಟ್ಟು ಆಕೆಯ ಪಾದಕ್ಕೆ ಅಡ್ಡ ಬಿದ್ದು ಹುಚ್ಚಪ್ಪ ನಾಯಕ ನಮಸ್ಕಾರ ಮಾಡ್ತಾನೆ. ಆತನ ಮಾತಿಗೆ ಸಮ್ಮತಿಸಿದ ಹಾಗೆ ಮತ್ತೆ 10 ಕತ್ತಿಗಳು ನಾಗತಿಯ ಚರಣದ ಕಡೆಗೆ ಬಾಗತ್ವೆ. ಇನ್ನು ನಿಮ್ಮ ಮಾತಿಗೆ ನಮ್ಮ ಹರಕೆನೂ ಇದೆ ಅಂತ ರಾಜಗುರುಗಳು ಕೂಡ ಹೇಳ್ತಾರೆ. ನೀವೆಲ್ಲರೂ ನಮ್ಮ ಮಾತಿಗೆ ಒಪ್ಪಿ ನನ್ನನ್ನು ಬದುಕಿಸಿದ್ದೀರಾ, ಮಾತು ಮುಗೀತು ಅನ್ನೋದಾದ್ರೆ ಸಭೆ ಮುಗಿಸ್ಬಹುದಲ್ವಾ ಅಂತ ನಾಗತಿ ಹೇಳ್ತಾರೆ. ಆ ಮಾತಿಗೆ ಯಾರು ಪ್ರತಿ ಆಡೋದಿಲ್ಲ. ಮಾತು ಮುಗಿಯುತ್ತೆ, ಸೇರಿದ್ದ ಕೆಲಸನೂ ಮುಗಿಯುತ್ತೆ. ಆದ್ರೆ ಓಲಗ ಶಾಲೆಯಲ್ಲಿ ಬಹಿರಂಗವಾಗಿ ಪ್ರಕಟ ಆಗೋವರೆಗೂ ಇಲ್ಲಾದ ಮಾತನ್ನು ಯಾರು ಹೊರಗಡೆ ಆಡಬಾರ್ದು. ಇದು ಬೇಡಿಕೆ ಅಷ್ಟೇ ಅಲ್ಲ, ಹಿರಿಯ ನಾಗತಿಯವರ ಪರವಾಗಿ ನಾವು ಮಾಡ್ತಾ ಇರೋ ರಾಜಾಜ್ಞೆ. ಉಳಿದವ್ರಿಗೆ ಮಾತ್ರ ಇದು ಆಜ್ಞೆ, ಆದ್ರೆ ಗುರುಗಳಲ್ಲಿ ಇದು ನಮ್ಮ ನಮ್ರ ಪ್ರಾರ್ಥನೆ ಅಂತ ನರಸಪ್ಪಯ್ಯ ಹೇಳ್ತಾರೆ. ಅಂದ್ರೆ ಈ ವಿಷಯ ಹೊರಗಡೆ ಯಾರಿಂದಲೂ ಎಲ್ಲೂ ಹೋಗ್ಬಾರ್ದು ಅಂತ ಸೂಚನೆ ಕೊಡ್ತಾರೆ. ಆದ್ರೆ ನಾವಿನ್ನು ಹೊರಡಬಹುದಾ ಅಂತ ಸ್ವಲ್ಪ ದಣಿದ ಧ್ವನಿಯಲ್ಲೇ ಒಬ್ಬವನಾಗ್ತಿ ಕೇಳ್ತಾರೆ. ಒಳಗಡೆ ಹೋಗಿ ವಿಶ್ರಾಂತಿ ತಗೊಳ್ಳಿ, ನಿಶ್ಚಿಂತೆಯಾಗಿಂದಿರಿ, ಶಿವಾನುಗ್ರಹದಿಂದ ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು ತಮಗೆ ನಮಸ್ಕಾರ ಮಾಡಿದ ಒಬ್ಬವನಾಗತಿಯನ್ನ ಹರಸಿ ಗುರುಗಳು ಅವರು ಹೊರಡ್ಲಿಕ್ಕೆ ಸಿದ್ಧವಾಗ್ತಾರೆ. ಸಭೆ ಮುಗಿಯುತ್ತೆ. ಓಬವ್ವ ನಾಗತಿ ಹೊನ್ನವ್ವೆ ಕೊಟ್ಟ ಕೋಲನ್ನ ಹಿಡ್ಕೊಂಡು ಮೇಲಕ್ಕೆ ಏಳ್ತಾರೆ. ಸಭೆ ಕದಲುತ್ತೆ. ಆಪ್ತಾಲೋಚನ ಸಭೆಯಲ್ಲಿ ನಡೆದದ್ದೆಲ್ಲವೂ ಹೊನ್ನವ್ವೆಗೆ ಒಂದು ರೀತಿಯ ಸೋಜಿಗವನ್ನು ಉಂಟು ಮಾಡುತ್ತೆ. ಅದು ನಡೆದಷ್ಟು ಹೊತ್ತನ್ನು ಆಕೆ ಯಾವುದೋ ಕನಸಿನ ಲೋಕದಲ್ಲಿ ಇದ್ದ ಹಾಗೆ ನಿಂತಿರ್ತಾಳೆ. ನಾಗತಿಯವರು ಹೊನ್ನವ್ವೆಯನ್ನು ಈಕೆ ನನ್ನ ಕಿವಿ ಕಣ್ಣು ಅಂತ ಹೇಳಿದ ಮಾತಲ್ಲಿ ಉತ್ಪ್ರೇಕ್ಷೆ ಅನ್ನೋದು ಏನೂ ಇರೋದಿಲ್ಲ. ನಾಗತಿ ಮಾಡಿದ್ದಕ್ಕೆಲ್ಲ ಆಕೆ ನೆರವು ಇದ್ದೇ ಇರುತ್ತೆ. ತವರು ಮನೆಯಿಂದ ತನ್ನ ಜೊತೆಗೆ ಬಂದು ತನ್ನ ಬೆನ್ನಲ್ಲಿ ಬಿದ್ದವಳಿಗಿಂತ ಹೆಚ್ಚಿನ ಪ್ರೀತಿ ನಿಷ್ಠೆಯಿಂದ ನಡ್ಕೊಂಡ ಹೊನ್ನವೆಯಲ್ಲಿ ರಾಜರಹಸ್ಯ ಅನ್ನಿಸ್ಕೊಳ್ಳೋ ಮಾತನ್ನ ಉಳಿದು ಮಿಕ್ಕೆಲ್ಲ ಸುಖ ದುಃಖದ ಮಾತುಗಳನ್ನ ಆಕೆ ತೋಡ್ಕೊಂತಿದ್ರು. ಒಬ್ಬೊಬ್ಬನಾಗತಿಗೆ ಏನಾದ್ರೂ ಮಾಡ್ಬೇಕು ಅನ್ಸಿದ್ರೆ ಮೊದಲಿಗೆ ಹೇಳ್ತಿದ್ದೇನೆ ಈ ಹೊನ್ನವೆಗೆ. ಗಂಡ ಮಕ್ಕಳು ಸೊಸೆಯರಿಗೆ ಹೇಳಬೇಕಾದ ಮಾತನ್ನ ಬಿಟ್ಟು ಬೇರೆ ಯಾರಿಗಾದ್ರೂ ಏನನ್ನಾದ್ರೂ ಹೇಳ್ಬೇಕು ಅಂತಿದ್ರೆ ಆ ಮಾತಿಗೆಲ್ಲ ಹೊನ್ನವೆಯೇ ನಾಗತಿಯ ನಾಲಿಗೆಯಾಗಿರ್ತಾಳೆ. ಇಷ್ಟು ವರ್ಷ ಎಂದೂ ಈ ಸಂಬಂಧದಲ್ಲಿ ತೊಡಕು ಅನ್ನೋದು ಬಂದಿರೋದಿಲ್ಲ.
ಮಧ್ಯೆ ಒಮ್ಮೆ ವಯಸ್ಸಿಗೆ ಬಂದ ಹೊನ್ನವೆಗೆ ನಾಗತಿನೇ ಮುಂದಾಗಿ ನಿಂತು ತಕ್ಕ ಗಂಡನನ್ನ ಆರಿಸಿ ಆಕೆ ಮದುವೆಯನ್ನು ಕೂಡ ಮಾಡಿರ್ತಾರೆ. ಮದುವೆಯಾಗಿ ಬೇರೆ ಸಂಸಾರ ಹೂಡಬೇಕಾಗಿ ಬಂದ ಒಂದೆರಡು ವರ್ಷ ಹೊನ್ನವ್ವ ದಿನದಲ್ಲಿ ಅಷ್ಟೊತ್ತು ಗಂಡ ಸಂಸಾರ ಅಂತ ಹೊರಗಡೆ ಹೊತ್ತು ಕಳೀತಾ ಇರ್ತಾಳೆ. ಆದ್ರೆ ಆನೆಗೊಂದಿಯಿಂದ ದುರ್ಗಕ್ಕೆ ಕೂಡಿ ಬಂದ ಅವರು ದಿನದಲ್ಲಿ ಹಲವಾರು ಗಂಟೆಗಳ ಕಾಲ ಬೇರೆ ಆಗಿರೋದು ವಿಧಿ ಮನಸ್ಸಿಗೆ ಬರ್ಲಿಲ್ವೋ ಏನೋ ಅನ್ನೋ ಹಾಗೆ ನಾಯಕರ ಸೇನೆಯಲ್ಲಿ ಸಿಪಾಯಿಯಾಗಿದ್ದ ಹೊನ್ನವೆಯ ಗಂಡ ಆಕೆಗೆ ಮಕ್ಕಳನ್ನು ಕೊಡೋದಿಲ್ಲ. ನಾಯಕರು ಪಟ್ಟಕ್ಕೆ ಬಂದ ತರುಣದಲ್ಲೇನೆ ಬಿದನೂರಿನ ಪಾಳೆಯಗಾರರ ಜೊತೆಗೆ ನಡೆದ ರಾಮಗಿರಿ ಯುದ್ಧದಲ್ಲಿ ತೀರ್ಕೊಂಡು ಹೋಗ್ತಾನೆ. ಶಾಸ್ತ್ರಕ್ಕೆ ಬೇರೆ ಮನೆ ಮಾಡಿದ್ದ ಹೊನ್ನವ್ವೆ ತನ್ನ ಕಂಪಳ ತಗೊಂಡು ಮತ್ತೆ ಅರಮನೆಯನ್ನ ಸೇರ್ತಾಳೆ. ಅದಾಗಿ ಎಷ್ಟೋ ವರ್ಷಗಳು ಕಳೆದು ಹೋಗಿರುತ್ತೆ. ಆ ಬಳಿಕ ಓಬವ್ವ ನಾಗತಿಯರ ಶಯ್ಯಾಗ್ರಹಕ್ಕೆ ಸಮೀಪದಲ್ಲಿ ಒಂದು ಕಿರುಕೋಣೆ ಹೊನ್ನವೆಯ ಹೆಸರಲ್ಲೇ ಇರುತ್ತೆ. ಹೊನ್ನವೆ ಅಲ್ಲಿ ಇರ್ತಿದ್ದೇ ಕಮ್ಮಿ. ನಾಗತಿಯವರ ಶಯ್ಯಾಗೃಹದಲ್ಲಿ ಆಕೆ ಸದಾ ಇರ್ತಾ ಇದ್ಲು. ಊಟ ತಿಂಡಿಗೂ ನೀನು ಹೊರಗಡೆ ಹೋಗ್ಬೇಡ ಅಂತ ಹೇಳ್ಬಿಟ್ಟು ತಾನು ಉಣ್ಣೋ ಊಟದಲ್ಲಿ ಅಷ್ಟನ್ನ ಓಬವ್ವ ನಾಗತಿ ಹೊನ್ನವೆಗೆ ಕೊಡ್ತಾ ಇರ್ತಾರೆ. ಬೇರೆ ಮಲ್ಗೋಕ್ಕೂ ಕೂಡ ಬಿಡದೆ ಒಂದು ಹೊತ್ತಲ್ಲಿ ಏನಾದ್ರೂ ಬೇಕು ಅಂದ್ರೆ ನಾನು ಯಾರನ್ನು ಕೂಗ್ಲಿ, ನೀನ್ ದೂರ ಹೋಗೋದ್ ಬೇಡ, ಇಷ್ಟು ದೊಡ್ಡ ಕೊಠಡಿ, ಒಬ್ಳೆ ಮನುಷ್ಯರು ಮುಟ್ಟಿರೋ ಗುಬ್ಬಿ ಹಾಗೆ ಒಂಟಿಯಾಗೆ ಹೇಗಿರ್ಲಿ, ನೀನು ಇಲ್ಲೇ ಬಂದಿರು ಅಂತ ಹೇಳ್ಬಿಟ್ಟು ತಮ್ಮ ಶಯ್ಯಾಗೃಹದಲ್ಲೇ ಹೊನ್ನವೆಗೂ ಕೂಡ ಮಲ್ಗಕ್ಕೆ ಅಂತ ಒಂದು ಸ್ಥಳವನ್ನ ಮಾಡಿಕೊಟ್ಟಿರ್ತಾರೆ. ಆವತ್ತಿನಿಂದ ಅವರಿಬ್ಬರು, ಒಬ್ರು ನಾಗತಿ ಇನ್ನೊಬ್ರು ಊಳಗದಾಕೆ ಆದ್ರೂ ಕೂಡ ಗೆಳತಿಯರ ಹಾಗೆ ಆ ಕೋಣೆಯಲ್ಲಿ ಜೀವನ ನಡೆಸ್ತಿರ್ತಾರೆ. ಒಬ್ರನ್ನೊಬ್ರ ನಗು ಕಣ್ಣೀರನ್ನ ಸಮಸಮವಾಗಿ ಹಂಚಿಕೊಂಡು ವರ್ಷಗಳು ಕಳೆದ ಹಾಗೆ ಆ ಬೆಸುಗೆ ಬಲವಾಗಿರುತ್ತೆ ವಿನ ಯಾವುದೇ ಕಾರಣಕ್ಕೂ ಅದು ಸಡಿಲ ಆಗಿರೋದಿಲ್ಲ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.